ಬೆಂಗಳೂರಲ್ಲಿದ್ದವರಿಗೆ ಒಂದು ಗುಡ್ ನ್ಯೂಸ್ ಇದೆ. ಅದೇನೆಂದರೆ, ತುಂಬ ಸಮಯದಿಂದ ನೀವು ಮನೆ ಕಟ್ಟಬೇಕು, ಒಂದು ಮನೆ ಬೇಕು ಅಂತ ಯೋಚನೆ ಮಾಡ್ತಾ ಇದ್ದರೆ ಸರ್ಕಾರದ ಕಡೆಯಿಂದ ನಿಮಗೆ ಮನೆ ಸಿಗುವ ಒಂದು ಸೌಲಭ್ಯ ಏರ್ಪಾಟಾಗಿದೆ. ಅದು ಈಗಾಗಲೇ ಚಾಲ್ತಿಯಲ್ಲಿದೆ. ಕೆಲವರಿಗೆ ಗೊತ್ತಿರ್ಬೋದು, ಕೆಲವರಿಗೆ ಗೊತ್ತಿಲ್ಲದೆ ಇರ್ಬೋದು. ಗೊತ್ತಿಲ್ಲದವರು ನೀವು ಇದನ್ನು ತಿಳ್ಕೊಬೋದು. ಸರ್ಕಾರದ ಕಡೆಯಿಂದಲೇ ಈ ಒಂದು ಮನೆ ವ್ಯವಸ್ಥೆ ಆಗುತ್ತೆ. ಸಿಂಗಲ್ ಬೆಡ್ರೂಮ್, ಡಬಲ್ ಬೆಡ್ರೂಮು ಈಗ ಸದ್ಯಕ್ಕಿದೆ. ಫಸ್ಟು ಒಂದಿಷ್ಟು ಹಣ ಅಂತ ಇದೆ. ಅರ್ಜಿ ಫಾರಮ್ ಎಲ್ಲ ತುಂಬಿಕೊಂಡು ನೀವು ಮನೆಗೆ ಅಪ್ಲೈ ಮಾಡಿದರೆ ಅವರು ಅದರ ಡೀಟೇಲ್ ಕೊಡ್ತಾರೆ. ಕಾವೇರಿ ಭವನದಲ್ಲಿ ಅರ್ಜಿ ತಗೊಂಡು ನೀವು ಫಿಲಪ್ ಮಾಡಬೇಕು. ಕಾವೇರಿ ಭವನ ಇಲ್ಲಿ ಅಂಬೇಡ್ಕರ್ ಬೀದಿ, ವಿಧಾನಸೌಧ ಅದರ ಹತ್ತಿರ ಬರುತ್ತೆ. ಅಲ್ಲಿ ನೀವು ಹೋಗಿ ತಗೋಬೋದು. ಫೋನ್ ನಂಬರ್ ಕೂಡ ಇದೆ, ಅದನ್ನು ಕೂಡ ನಾನು ಡಿಸ್ಪ್ಲೇ ಮಾಡ್ತೀನಿ. ನೀವು ಅರ್ಜಿ ತುಂಬಿದ ಮೇಲೆ ನಿಮಗೆ ಸಿಂಗಲ್ ಬೇಕಾ, ಡಬಲ್ ಬೇಕಾ, ವ್ಯವಸ್ಥೆ ಇದೆಯಾ, ಎಷ್ಟು ಹಣ ಕಟ್ಟಬೇಕು ಅಂತ ನಿಮಗೆ ಮೆಸೇಜ್ ಬರುತ್ತೆ. ಅದಕ್ಕೂ ಕಾಲಾವಕಾಶ ಇರುತ್ತೆ. ಇಷ್ಟು ದಿವಸ ಒಳಗಡೆ ನೀವು ಹಣ ಕಟ್ಟಬೇಕು. ಕಂತು ಇರುತ್ತೆ, ಎಷ್ಟು ಕಂತು, ಎಷ್ಟು ಕಂತು, ಎಷ್ಟು ಕಟ್ಟಬೇಕು ಎಲ್ಲ ಅದರಲ್ಲಿ ನಿಮಗೆ ಮೆನ್ಷನ್ ಆಗುತ್ತೆ. ನೀವು ಕಾವೇರಿ ಭವನದಲ್ಲಿ ಅರ್ಜಿ ಹಾಕುವ ಟೈಮಲ್ಲೇ ಅವರು ಹೇಳ್ತಾರೆ. ಬೆಂಗಳೂರಲ್ಲಿ ಮನೆ ಹೊಂದಬೇಕು ಅಂತ ಆಸೆ ಇದ್ದವರು ಖಂಡಿತ ಇದ್ರ ಬಗ್ಗೆ ನೀವು ಎನ್ಕ್ವೈರಿ ಮಾಡ್ಬೋದು, ತಿಳ್ಕೊಬೋದು, ಒಂದು ಮನೆ ನೀವು ಪಡ್ಕೋಬಹುದು. ಆದರೆ ಒಂದು ಏನಂದರೆ, ಕ್ವಾಲಿಟಿ ಬಗ್ಗೆ ಚೆಕ್ ಮಾಡ್ಕೊಳ್ಳಿ, ಹೇಗಿದೆ ಏನು ಅಂತ. ಅದರ ನಂತರ ನೀವು ಮನೆ ತಗೊಳ್ಳಿ. ಫಸ್ಟ್ ಅಪ್ಲೈ ಮಾಡ್ಬೋದು. ಮಾಡಿದ ಮೇಲೆ ಬೇಕು ಅಂತ ಏನು ಕಡ್ಡಾಯವಾಗಿ ಏನು ತಗೋಬೇಕು ಅಂತಿಲ್ಲ. ಅಪ್ಲೈ ಮಾಡಿ, ಆನಂತರ ಮನೆ ಎಲ್ಲಿ ಅಂತ ನೋಡಿ, ಎಲ್ಲಿ ಕೊಡ್ತಾರೆ ಅಂತ ಅಲ್ಲಿ ಹೋಗಿ ನೋಡಿ. ಮನೆ ಕ್ವಾಲಿಟಿ ಹೇಗಿದೆ, ರೂಮ್ ಹೇಗೆ ಚೆನ್ನಾಗಿದೆಯಾ, ವ್ಯವಸ್ಥೆಗಳು ಹೇಗಿದೆ, ಅಂದರೆ ಶಾಲಾ ಕಾಲೇಜುಗಳು, ನಂತರ ಮಾರ್ಕೆಟ್ಗಳು ಇದೆಲ್ಲ ಚೆನ್ನಾಗಿದೆಯಾ, ಹತ್ತಿರ ಇದೆಯಾ ಅಂತ ನೋಡಿ. ಆಲ್ಮೋಸ್ಟ್ ಇರ್ಬೋದು ಅಂತ ಅನಿಸುತ್ತೆ. ಇದ್ದರೆ ನೀವು ಹಣ ಕಟ್ಟಿ ತಗೋಬೋದು. ಇದು ಬೆಂಗಳೂರಲ್ಲಿರುವವರಿಗೆ ಒಂದು ಒಳ್ಳೆಯ ನ್ಯೂಸ್. ಚಾನಲ್ ನೋಡ್ತಾ ಇರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಹೊಸ ರೀತಿಯ ವಿಡಿಯೋಗಳು ನಿಮಗಾಗಿ ಕಾದಿರುತ್ತೆ. Thank you.